ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ಲರೂ ಹೇಗಿದ್ರಾ? I hope ಎಲ್ಲರೂ ಚೆನ್ನಾಗಿದ್ರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಇನ್ ಮುಂದೆ ಸಿಗುತ್ತೆ ಎರಡ್ ಸಾವಿರದ ಇನ್ನೂರು ಪಿಂಚಣಿ ಅಂತ ತಮ್ಮೇಲಿರುವಂಥದ್ದು. ಸೊ ಯಾರಿಗೆ ಎರಡ್ ಸಾವಿರದ ಇನ್ನೂರು ಪಿಂಚಣಿ ಸಿಗುತ್ತೆ, ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು, ಏನೇನು ದಾಖಲೆಗಳು ಕೇಳ್ತಾರೆ, ಮತ್ತೆ ಎಲ್ಲಿ ಅರ್ಜಿನ ಸಲ್ಲಿಸಬೇಕು, ಯಾವ ತಿಂಗಳಿಂದ ನಮಗೆ ಎರಡ್ ಸಾವಿರದ ಇನ್ನೂರು ರೂಪಾಯಿ ಹಣ ಸಿಗುತ್ತೆ ಏನು ಅಂತ ಅಂದ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ಬೇಕು ಪಿಂಚಣಿ ಹಣದ ಬಗ್ಗೆ ಅಂತ ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಯೋದಿಲ್ಲ. ಸೊ ಅದರಿಂದಾಗಿ ಮಾಹಿತಿನ ಫಸ್ಟು ತಿಳ್ಕೊಂಡು ಅದಾದ ನಂತರ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಸೊ ಇವಾಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇವಾಗ ವಿಷಯದ ಬಗ್ಗೆ ಮಾತಾಡೋಣ. ಈಗ ತಮ್ಮೇಲಲ್ಲಿ ನೀವು ನೋಡಿದಾಗೆ ಎರಡ್ ಸಾವಿರದ ಇನ್ನೂರು ರೂಪಾಯಿ ಪಿಂಚಣಿ ಹಣ ಸಿಗುತ್ತೆ ಇನ್ನು ಮುಂದೆ ಅಂತ ಇರುವಂಥದ್ದು. ಸೊ ಯಾರಿಗೆ ಇನ್ನು ಮುಂದೆ ಪಿಂಚಣಿ ಹಣ ಅನ್ನೋದು ಬರುತ್ತೆ, ಸರ್ಕಾರದ ಮುಖಾಂತರ ಯಾರಿಗೆ ಈ ಒಂದು ಅವಕಾಶ ಇದೆ ಎರಡ್ ಸಾವಿರದ ಇನ್ನೂರು ಪಿಂಚಣಿ ಹಣ ಸಿಗ್ತಾ ಇರುವಂಥದ್ದು. ಸೊ ಯಾರಿಗೆ ಸಿಗ್ತಾ ಇದೆ ಹಾಗಿದ್ರೆ ಅನ್ನೋದಾದ್ರೆ ಈಗ ನೀವು ನೋಡ್ಬೋದು, ಬಜೆಟ್ ಮಂಡನೆಯಲ್ಲೂ ಕೂಡ ತಿಳಿಸಿರುವಂಥದ್ದು ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ತಿಳಿಸಿದ್ರೆ ಎರಡ್ ಸಾವಿರದ ಇನ್ನೂರು ಪಿಂಚಣಿ ಹಣ ಅಂತ ಅಂದ್ಬಿಟ್ಟು. ಬಟ್ ಯಾರಿಗೆ ಈ ಒಂದು ಪಿಂಚಣಿ ಹಣ ಅನ್ನೋದಾದ್ರೆ ಈ ಒಂದು ಪಿಂಚಣಿ ಹಣ ಬಂದು ವಿಧವಾ ಪಿಂಚಣಿ ಇದ್ದವ್ರಿಗೆ ಸೊ ಸಿಗುವಂತದ್ದು ಅಂತ ಅಂದ್ರೆ ವಿಧವೆಯರಿಗೆ. ಇವಾಗ ಗಂಡ ಸತ್ತೋಗಿರ್ತಾರೆ ಅಂಡ್ ಅವ್ರ ಜೀವನನ ನಡೆಸೋದಕ್ಕೆ ತುಂಬಾ ಕಷ್ಟ ಆಗಿರುತ್ತೆ, ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಇರ್ತಾರೆ. ಅಂಡ್ ಈ ರೀತಿಯಾಗಿ ಯಾರ್ಯಾರು ಕಷ್ಟ ಪಡ್ತಾ ಇರ್ತಾರೋ ಅಂಡ್ ಇದಾರೋ ಸೊ ಅಂತವ್ರಿಗೆ ಎರಡ್ ಸಾವಿರದ ಇನ್ನೂರು ರೂಪಾಯಿ ಪಿಂಚಣಿ ಹಣ ಹೆಚ್ಚಳ ಮಾಡಿರುವಂತದ್ದು ಸೊ ಸರ್ಕಾರದ ಮುಖಾಂತರ. ಈ ಒಂದು ಸರ್ಕಾರದಲ್ಲಿ ಯಾವ ರೀತಿ ಅಂತ ಅಂದ್ರೆ ಈಗ ಏಳು ರಾಜ್ಯ ಅಂದ್ರೆ ನಮ್ಮ ದೇಶದಲ್ಲಿ ಏಳು ರಾಜ್ಯಗಳಿಗೆ ಇವಾಗ ಅಂದ್ರೆ ಪಿಂಚಣಿ ಹಣನ ಹೆಚ್ಚಳ ಮಾಡ್ತಾ ಇರೋದು ಅಂತ ಯಾರಿಗೆ ಅಂತ ಅಂದ್ರೆ ಸೊ ಈ ರೀತಿಯಾಗಿ ಆ ವಿಧವಾ ಪಿಂಚಣಿ ಅವ್ರಿಗೆ ಮಾತ್ರನೇ. ಬೇರೆ ಈಗ ನೀವು ಕೇಳೋದಾದ್ರೆ ಬೇರೆಯವ್ರಿಗೂ ಕೂಡ ಪಿಂಚಣಿ ಹಣ ಜಾಸ್ತಿ ಮಾಡಿದ್ದಾರೆ. ಬಟ್ ಏನು ಅದ್ರ ಬಗ್ಗೆ ಡೀಟೇಲ್ಸ್ ಅನ್ನೋದನ್ನ ನಾನು ಕೊನೆಯಲ್ಲಿ ತಿಳಿಸ್ತೀನಿ. ಈಗ ಸ್ಟಾ ಫಸ್ಟ್ ನಾನು ಇದ್ರ ಬಗ್ಗೆ ಮಾತಾಡ್ತೀನಿ. ಸೊ ಈ ರೀತಿಯಾಗಿ ಪಿಂಚಣಿ ಹಣದಲ್ಲಿ ಹೆಚ್ಚಳ ಮಾಡ್ತಾ ಇದ್ದಾರೆ. ಈ ಒಂದು ಹೆಚ್ಚಳದಿಂದ ಎಲ್ಲಾ ಮಹಿಳೆಯರಿಗೂ ಕೂಡ ತುಂಬಾನೇ ಉಪಯೋಗ ಆಗುತ್ತೆ. ಯಾಕಂತಂದ್ರೆ ನಮ್ಮ ಒಂದು ಕರ್ನಾಟಕ ರಾಜ್ಯ ಕೂಡ ಆಯ್ಕೆ ಆಗಿದೆ. ಜೊತೆಗೆ ಎರಡ್ ಸಾವಿರದ ಇನ್ನೂರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಮಾಡ್ತಾರೆ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಬಟ್ ಎಷ್ಟು ಮಾಡ್ತಾರೆ ಅನ್ನುವಂಥದ್ದು ಇನ್ನು ಕನಿಷ್ಠವಾಗಿ ಇಲ್ಲ, ಒಟ್ಟಾರೆ ಎರಡ್ ಸಾವಿರದ ಇನ್ನೂರವರೆಗೂ ಕೂಡ ಮಾಡಬಹುದು ಅನ್ನುವಂತಹ ಮಾಹಿತಿ ಮಾತ್ರ ಸಿಗ್ತಾ ಇರುವಂತದ್ದು. ಈಗ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಬೇರೆ ಬೇರೆ ಆರ್ನೂರು ರೂಪಾಯಿ ಜಾಸ್ತಿ ಮಾಡೋದು ಈ ರೀತಿಯಾಗಿ ಅಂದ್ರೆ ಬೇಸ್ ಮೇಲೆ ಹೋಗುತ್ತೆ, ಸಾವಿರದ ಇನ್ನೂರು ಜಾಸ್ತಿ ಮಾಡೋದು, ಸಾವಿರದ ಐನೂರು ಕೊಡೋದು, ಈ ರೀತಿಯಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ಆಯ್ಕೆ ಆಗಿದೆ. ಬಟ್ ನಮ್ಮ ರಾಜ್ಯದಲ್ಲಿ ಎರಡ್ ಸಾವಿರದ ಇನ್ನೂರವರೆಗೂ ಕೂಡ ಆಯ್ಕೆ ಮಾಡ್ಕೊಂಡಿದ್ದಾರೆ. ಬಟ್ ನೋಡೋಣ ಎಷ್ಟು ಹೆಚ್ಚಳ ಮಾಡ್ತಾರೆ ಏನು ಅಂತ ಅಂದ್ಬಿಟ್ಟು.
ಇದಕ್ಕೆ ನೀವೆಲ್ಲರೂ ಕೂಡ ಕೇಳ್ಬೋದು, ಇದೊಂದು ಮಾಹಿತಿ ನಿಜನಾ ಅಂತ. ನಿಜವಾಗ್ಲೂ ಈ ಒಂದು ಮಾಹಿತಿ ನಿಜನೇ ಆಗಿರುತ್ತೆ, ಬಜೆಟ್ ಮಂಡನೆಯಲ್ಲೂ ಕೂಡ ತಿಳಿಸಿದ್ದಾರೆ. ಸೊ ಇವಾಗ ವಿಧವಾ ಪಿಂಚಣಿ ಹಣ ಕೂಡ ಜಾಸ್ತಿ ಮಾಡಿದ್ದಾರೆ. ಇವಾಗ ನೀವು ಕೇಳ್ಬೋದು, ವೃದ್ಧಾಪ್ಯ ಪಿಂಚಣಿ ಹಣ ಜಾಸ್ತಿ ಮಾಡಿಲ್ವಾ, ಅಂಗವಿಕಲರಿಗೆ ಪಿಂಚಣಿ ಹಣ ಜಾಸ್ತಿ ಮಾಡಿಲ್ವಾ ಅಂತ ಅಂದ್ಬಿಟ್ಟು. ಸೊ ಬಜೆಟ್ ಮಂಡನೆಯಲ್ಲೂ ಕೂಡ ಆಗಿತ್ತು ಎಲ್ರಿಗೂ ಕೂಡ ಅಂತ ಅಂದ್ರೆ ಇವಾಗ ಸಿಕ್ಸ್ಟಿ ಫೈವ್ ಇಂದ ಪರ್ಸೆಂಟೇಜ್ ಜಾಸ್ತಿ ಮಾಡಿದ್ರು, ಎಪ್ಪತ್ತು ಪರ್ಸೆಂಟ್, ಎಪ್ಪತ್ತೈದು ಪರ್ಸೆಂಟ್, ಎಂಬತ್ತು ಪರ್ಸೆಂಟ್ವರೆಗೂ, ಎಂಬತ್ತೈದು ಪರ್ಸೆಂಟ್ವರೆಗೂ ಕೂಡ ಹೆಚ್ಚಳ ಆಗಿತ್ತು. ಸೊ ಅದು ಅವಾಗ ಆಗಿತ್ತು. ಬಟ್ ಅದ್ರ ಬಗ್ಗೆ ಎಲ್ಲೂ ಕೂಡ ಮಾಹಿತಿ ಇಲ್ಲ. ಯಾಕಂತಂದ್ರೆ ವಯಸ್ಸಾದಂಥವ್ರಿಗೆ ಅಷ್ಟೊಂದು ಪಿಂಚಣಿ ಹಣ ಹೆಚ್ಚಳ ಮಾಡಿದ್ರೆ ಅವ್ರು ಬದುಕೇ ಇರಲ್ಲ. ಸೊ ಇವು ಯೂಸ್ ಇರೋವಂಥವ್ರಿಗೆ ಪಿಂಚಣಿ ಹಣ ಕೊಡಿ ಅಂತ ಅಂದ್ಬಿಟ್ಟು ಸೊ ಅಲ್ಲಿಗೆ ಅದು ಸ್ಟಾಪ್ ಆಗಿತ್ತು. ಅದ್ರ ಬಗ್ಗೆ ಏನು ಕೂಡ ಸರ್ಕಾರ ಯಾವ ತಿಂಗಳಿಂದ ಪಿಂಚಣಿ ಹಣ ಜಾಸ್ತಿ ಮಾಡ್ತೀವಿ ಏನು ಅಂತ ಅಂದ್ಬಿಟ್ಟು ಏನು ಕೂಡ ತಿಳಿಸ್ತಿಲ್ಲ. ಒಟ್ಟಾರೆ ಪಿಂಚಣಿ ಹಣ ಜಾಸ್ತಿ ಮಾಡಿದೀವಿ ಅಂದ್ಬಿಟ್ಟು ತಿಳಿಸಿದ್ರು ಹೊರತು ಸೊ ಯಾವುದೇ ರೀತಿಯಾಗಿ ಹಣ ಕೂಡ ಹಾಕಿಲ್ಲ. ಸೊ ಎಷ್ಟು ಅಮೌಂಟು ಸ್ಟಾರ್ಟಿಂಗಿಂದ ಹಾಕ್ತಾ ಇದ್ರು ಸೊ ಅಷ್ಟೇ ಅಮೌಂಟ್ ಮಾತ್ರನೇ ಹಾಕಿರುವಂಥದ್ದು. ಯಾಕಂತ ಅಂದ್ರೆ ಇವಾಗ ವಯಸ್ಸಾದಂಥವ್ರು ಎಂಬತ್ತು ವರ್ಷ ಇದ್ದಾರೆ ಅಂತಂದ್ರೆ ಅವರಿಗೆ ಆ ಅಮೌಂಟ್ನ ಕೊಟ್ರೆ ಏನೂ ಯೂಸ್ ಇಲ್ಲ. ಸೊ ಒಂದು ಅರವತ್ತೈದರಿಂದ ಎಪ್ಪತ್ತು ಎಪ್ಪತ್ತೈದು ಇರೋರ್ಗೆ ಜಾಸ್ತಿ ಮಾಡಿ, ಸೊ ಅವರಿಗೆ ಕಡಿಮೆ ಮಾಡಿದಿರಾ ಆ್ಯಂಡ್ ಎಂಬತ್ತು ವರ್ಷ ಇರೋರಿಗೆ ಜಾಸ್ತಿ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು. ಸೊ ಅದರಿಂದಾಗಿ ಅದರಲ್ಲೇ ಸ್ವಲ್ಪ ಅಂದರೆ ಯೋಚನೆ ಮಾಡ್ತಾ ಇದೆ ಸರ್ಕಾರ. ಅದ್ರ ಬಗ್ಗೆ ಏನು ಕೂಡ ಮಾಹಿತಿ ಕೊಟ್ಟಿಲ್ಲ. ಅವ್ರಿಗೂ ಕೂಡ ಹಣ ಹೆಚ್ಚಳ ಮಾಡಬೇಕಾ ಕೊಡಬೇಕಾ ಅನ್ನುವಂತಹ ನಿರ್ಧಾರದಲ್ಲೇ ಇದ್ದಾರೆ ಹೊರತು ಹಣ ಯಾರಿಗೂ ನೀಡಿಲ್ಲ. ಆದರೆ ಇದು ಬಂದು ಇವಾಗ ರೀಸೆಂಟಾಗಿ ಐದು ರಾಜ್ಯಗಳಿಗೆ ಸಾರಿ ಏಳು ರಾಜ್ಯಗಳಿಗೇನೋ ಈ ರೀತಿಯಾಗಿ ಸೆಲೆಕ್ಟ್ ಮಾಡಿಕೊಂಡು ವಿಧವಾ ವೇತನ ಅಂತಂದ್ರೆ ವಿಧವಾ ಪಿಂಚಣಿ ಹಣನ ಕೊಡ್ತಾ ಇರುವಂಥದ್ದು. ಸೊ ಪಿಂಚಣಿ ಹಣದ ಮುಖಾಂತರ ಈಗ ಎರಡ್ ಸಾವಿರದ ಇನ್ನೂರವರೆಗೂ ಕೂಡ ಜಾಸ್ತಿ ಮಾಡುವಂತಹ ಅವಕಾಶ ಇದೆ. ಬಟ್ ಎಷ್ಟು ಮಾಡ್ತಾರೋ ಒಟ್ಟಾರೆ ನಿಮಗೆ ಟೋಟಲ್ ಎಂಡ್ ಅಂತ ಅಂದ್ರೆ ಎರಡ್ ಸಾವಿರದ ಇನ್ನೂರು ರೂಪಾಯಿವರೆಗೂ ಕೂಡ ಹೆಚ್ಚಳ ಮಾಡಬೇಕು ಅಂದ್ಬಿಟ್ಟು ಇರೋ ಅಂಥದ್ದು. ಬಟ್ ಎಷ್ಟು ಹೆಚ್ಚಳ ಮಾಡ್ತಾರೋ ಏನೋ ಗೊತ್ತಿಲ್ಲ. ಇದ್ರ ಜೊತೆಗೆ ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು, ಏನೇನು ದಾಖಲೆಗಳು ಬೇಕಾಗತ್ತೆ ಅನ್ನೋದಾದ್ರೆ ಅದ್ರ ಬಗ್ಗೆ ಇನ್ನೂ ಕೂಡ ಎಲ್ಲೂ ಡೀಟೇಲ್ಸ್ ಕೊಟ್ಟಿಲ್ಲ. ಒಟ್ಟಾರೆ ಇದು ಇವಾಗ ಅಂತಂದ್ರೆ ಒಂದು ಎರಡು ವಾರ ಆಯ್ತೇನೋ ಅಷ್ಟೇ ಇದ್ರ ಬಗ್ಗೆ ಮಾಹಿತಿ ಸಿಕ್ಕಿ. ಆ್ಯಂಡ್ ಇದ್ರ ಬಗ್ಗೆ ಮಾಹಿತಿ ಅನ್ನೋದಕ್ಕಿಂತ ಈ ಒಂದು ಮಾಹಿತಿನ ಅವರು ಕೂಡ ತಿಳಿಸಿದ್ದಾರೆ. ಆ್ಯಂಡ್ ಎಲ್ಲ ಕೂಡ ಈಗ ಏಳು ರಾಜ್ಯಗಳಿಗೆ ಈ ಒಂದು ಮಾಹಿತಿ ತಿಳಿದಿದೆ. ಬಟ್ ಯಾವ ರೀತಿಯಾಗಿ ಏನು ಅಂತಂದ್ಬಿಟ್ಟು ಇನ್ನೂ ಕೂಡ ಅಪ್ಲಿಕೇಶನ್ಸ್ ಆಗಲಿ ಅಥವಾ ಏನೇನು ಡೀಟೇಲ್ಸ್ ಬೇಕು ಅಂತ ಆಗಲಿ ಏನೂ ಕೂಡ ಬಿಟ್ಟಿಲ್ಲ. ಆ್ಯಂಡ್ ಅಪ್ಲಿಕೇಶನ್ಸ್ ಏನಾದರೂ ಬಿಟ್ಟರು ಅಂತಂದರೆ ನಾನು ನಿಮಗೆ ತಿಳಿಸ್ತೀನಿ. ಸೊ ನೀವು ಕೂಡ ಆವಾಗ ಅರ್ಜಿನ ಸಲ್ಲಿಸಿ. ಮತ್ತು ಏನೇನು ದಾಖಲೆಗಳು ಬೇಕು, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಆನ್ಲೈನ್ ಮುಖಾಂತರ ಆಫ್ಲೈನ್ ಮುಖಾಂತರ, ಸೊ ಪ್ರತಿಯೊಂದು ಡೀಟೇಲ್ಸು ಕೂಡ ನಾನು ನಿಮಗೆ ತಿಳಿಸ್ತೀನಿ. ಆ ಒಂದು ಇನ್ನೂ ಕೂಡ ಅಪ್ಲಿಕೇಶನ್ಸ್ ಬಂದಿಲ್ಲ, ಬಂದಾಗ ನಾನು ಕೂಡ ನಿಮಗೆ ತಿಳಿಸ್ತೀನಿ. ಯಾಕಂತಂದ್ರೆ ಇದೊಂದು ಪರಿಚಯ ಮಾಡಿಕೊಟ್ಟೆ ಅಷ್ಟೇ ನಿಮಗೆ. ಸರ್ಕಾರದ ಮುಖಾಂತರ ಏಳು ರಾಜ್ಯಗಳು ಸೆಲೆಕ್ಟ್ ಆಗಿದೆ. ಆ ಏಳು ರಾಜ್ಯಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯವೂ ಕೂಡ ಸೆಲೆಕ್ಟ್ ಆಗಿದೆ ಅನ್ನೋದೇ ಖುಷಿ. ಯಾಕಂತ ಅಂದ್ರೆ ವಿಧವಾ ಮಹಿಳೆಯರಿಗೂ ಕೂಡ ಒಂದು ಹೆಲ್ಪ್ ಆಗುತ್ತೆ. ಎರಡ್ ಸಾವಿರದ ಇನ್ನೂರು ರೂಪಾಯಿವರೆಗೂ ಕೂಡ ಪಿಂಚಣಿ ಹಣ ಸಿಕ್ಕಿದ್ರೆ ತುಂಬಾನೇ ಉಪಯೋಗ ಆಗುತ್ತೆ ಅವರ ಜೀವನನ ಅವರು ನಡೆಸೋದಕ್ಕೆ. ಯಾಕಂತಂದ್ರೆ ಚಿಕ್ಕ ವಯಸ್ಸಲ್ಲೇ ಈ ರೀತಿಯಾಗಿ ಗಂಡ ಸತ್ತೋದ್ರೆ ಅಥವಾ ತೀರೋದ್ರೆ ತುಂಬಾ ಕಷ್ಟ ಆಗುತ್ತೆ ಜೀವನನ ನಡೆಸಲಿಕ್ಕೆ. ಅಂಡ್ ಜೀವನನ ಕಟ್ಕೊಳ್ಳೋದಕ್ಕೂ ಕೂಡ ತುಂಬಾ ಕಷ್ಟ ಆಗುತ್ತೆ. ಇದರಿಂದಾಗಿ ಇದನ್ನೆಲ್ಲ ಗಮನಿಸಿ ಈ ರೀತಿಯಾಗಿ ಪಿಂಚಣಿ ಹಣ ಜಾಸ್ತಿ ಮಾಡಿದ್ದಾರೆ. ಈ ಒಂದು ಅನಿಸಿಕೆ ನಿಮಗೆ ಇಷ್ಟ ಆಯ್ತಾ? ಇವರಿಗೆ ಪಿಂಚಣಿ ಹಣ ಜಾಸ್ತಿ ಮಾಡಿರೋದು ನಿಮಗೆ ಒಳ್ಳೇದು ಅನ್ನಿಸ್ತಾ ಏನು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಅವಾಗ ಎಲ್ಲರೂ ಕೂಡ ಆ ಕಮೆಂಟ್ನ ನೋಡೇ ನೋಡ್ತಾರೆ. ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಅಭಿಪ್ರಾಯ ಏನು ಅಂತ. ಸೊ ಈ ರೀತಿಯಾಗಿ ಹೆಚ್ಚಳ ಮಾಡಿರೋದು ಒಳ್ಳೇದೇ ಅಂತ ನಾನು ಕೂಡ ಹೇಳ್ತೀನಿ. ಯಾಕಂತಂದರೆ ಇಷ್ಟು ಕಷ್ಟದ ಪರಿಸ್ಥಿತಿಯಲ್ಲಿ ಇವಾಗ ಅವ್ರು ಎಲ್ಲೂ ಕೂಡ ಕೆಲಸಕ್ಕೆ ಹೋಗೋಕ್ಕಾಗಲ್ಲ. ಆ್ಯಂಡ್ ಚಿಕ್ಕ ಮಕ್ಳು ಇರ್ತಾರೆ, ಆ್ಯಂಡ್ ದೊಡ್ಡವರಾಗಿದ್ರೆ ಏನೋ ಬಿಡಿ ಹೋಗ್ಲಿ, ಹೆಂಗೋ ಜೀವನ ನಡ್ಕೊಂಡು ನಡೆದೋಗುತ್ತೆ. ಬಟ್ ಈ ರೀತಿಯಾಗಿ ಚಿಕ್ಕ ಮಕ್ಳು ಇರೋರಿಗೆ ತುಂಬ ಹಿಂಸೆ ಆಗುತ್ತೆ. ಈ ರೀತಿಯಾಗಿ ಸರ್ಕಾರದ ಮುಖಾಂತರ ಏನೋ ಒಂದಷ್ಟು ಪಿಂಚಣಿ ಹಣ ಅನ್ನೋದು ಸಿಕ್ಕಿದ್ರೆ ಆರಾಮಾಗಿ ಇರ್ತಾರೆ ಅನ್ನೋದೇ ನನ್ನ ಉದ್ದೇಶ ಕೂಡ ಆಗಿರುತ್ತೆ. ಸೊ ಇವಾಗ ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ ಎರಡು ಸಾವಿರ ರೂಪಾಯಿ ಹಣ ಕೂಡ ನೀಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇದನ್ನು ಕೂಡ ಪಿಂಚಣಿ ಹಣನೂ ಕೂಡ ಹೆಚ್ಚಳ ಮಾಡಿದ್ರೆ ಮಹಿಳೆಯರಿಗೆ ಯೂಸ್ ಆಗುತ್ತೆ ಅನ್ನೋದೇ ನನ್ನ ಒಂದು ಅನಿಸಿಕೆ. ಈಗ ವೃದ್ಧಾಪ್ಯ ಪಿಂಚಣಿ ಹಣ, ಅಂಗವಿಕಲ ಪಿಂಚಣಿ ಹಣ ಅನ್ನೋದಾದ್ರೆ ಸೊ ಅವ್ರಿಗೂ ಕೂಡ ಹೆಚ್ಚಳ ಮಾಡಿದರೆ, ನಾನು ಮುಂಚೆ ತಿಳಿಸ್ದೆ ನೋಡಿ, ಹೆಚ್ಚಳ ಮಾಡಿದರೆ. ಬಟ್ ಅದರಲ್ಲಿ ಕೆಲವೊಂದಷ್ಟು ಇನ್ನು ಅವ್ರಿಗೆ ಡಿಸಿಷನ್ ತಗೊಂಡಿಲ್ಲ ಅವರು, ಯಾರಿಗೆ ಕೊಡಬೇಕು, ಎಷ್ಟನೇ ವಯಸ್ಸವ್ರಿಗೆ ಕೊಡಬೇಕು, ಎಂಬತ್ತು ವಯಸ್ಸವ್ರಿಗೆ ಕೊಟ್ಟರೆ ಯೂಸ್ ಆಗತ್ತಾ, ಸೆವೆಂಟಿ ಫೈವ್ ಅವ್ರು ಅಂದರೆ ಎಪ್ಪತ್ತೈದು ವಯಸ್ಸಲ್ಲಿರೋರಿಗೆ ಕೊಟ್ಟರೆ ಯೂಸ್ ಆಗುತ್ತಾ ಏನು ಅಂತ ಅಂದ್ಬಿಟ್ಟು ಅವರೇ ಫಸ್ಟು ನಿರ್ಧಾರ ತಗೊಂಡು ಅದಾದಮೇಲೆ ನಿಮಗೆ ತಿಳಿಸ್ತಾರೆ. ಯಾವ್ದು ಆವಾಗ ಗೊತ್ತಾಗುತ್ತೆ ನಿಮಗೆ, ಅಂದರೆ ತಿಂಗಳಲ್ಲಿ ಹಣ ನೀಡ್ತಾರಲ್ವಾ, ಸೊ ಆವಾಗ ಗೊತ್ತಾಗುತ್ತೆ. ಅಲ್ಲಿವರೆಗೂ ಕೂಡ ನಿಮಗೆ ಇವಾಗ ಬೇರೆ ಬೇರೆ ಕಡೆ ನೋಡ್ತಾ ಇರ್ತೀರಾ, ಡಬಲ್ ಪಿಂಚಣಿ ಪಡೀಲಿಕ್ಕೆ ಈಗ ಅರ್ಜಿ ಹಾಕ್ ಅರ್ಜಿ ಸಲ್ಲಿಸಿ ಆ್ಯಂಡ್ ಈ ರೀತಿ ಅರ್ಜಿ ಸಲ್ಲಿಸಿ ಇಷ್ಟೆಲ್ಲ ದಾಖಲೆಗಳನ್ನ ತೊಗೊಂಡೋಗಿ ಏನೇನೋ ಹೇಳ್ತಾ ಇರ್ತಾರೆ. ಸೊ ಅದನ್ನೆಲ್ಲ ನಂಬಕ್ಕೆ ಹೋಗ್ಬೇಡಿ. ಯಾಕಂತಂದರೆ ಆ ರೀತಿಯಾಗಿ ಏನಾದರೂ ಇದ್ದರೆ ಸೊ ಫಸ್ಟು ನಿಮಗೆ ವಿಷಯ ಅನ್ನೋದು ಗೊತ್ತಾಗುತ್ತೆ. ಗೌರ್ಮೆಂಟ್ ಕಡೆಯಿಂದ ಏನೇ ಅಂದರೆ ಹೊಸದಾಗಿ ಮಾಡಿದ್ರು ಕೂಡ ಆ ಒಂದು ಅಪ್ಡೇಟ್ಸ್ ನಮಗೆಲ್ರಿಗೂ ಬೇಗ ಗೊತ್ತಾಗುತ್ತೆ. ಸೊ ಅದರಿಂದಾಗಿ ನೀವು ಕೂಡ ವೆಯ್ಟ್ ಮಾಡಿ. ಯಾಕಂತಂದರೆ ಅವರೇ ಕೆಲವೊಂದಷ್ಟು ನಿರ್ಧಾರಗಳಲ್ಲಿ ಇದ್ದಾರೆ, ಇನ್ನೂ ಕೂಡ ಯಾವುದೇ ಥರ ನಿರ್ಧಾರ ತಿಳಿಸಿಲ್ಲ, ಯೋಚನೆ ಮಾಡ್ತಾ ಇದ್ದಾರೆ ಏನು ಮಾಡೋದು, ಸಿಕ್ಸ್ಟಿ ಫೈವ್ ಇರೋರಿಗೆ ಕೊಡೋದು, ಸೆವೆಂಟಿ ಏಜ್ ಇರೋರಿಗೆ ಕೊಡೋದು ಜಾಸ್ತಿನ, ಈ ರೀತಿಯಾಗಿ ಕೆಲವೊಂದಷ್ಟು ಇದಕ್ಕೂ ಕೂಡ ಪತ್ರ ಬರೆದಿದ್ದಾರೆ. ಸೊ ಅದರಿಂದಾಗಿ ಅದು ಸ್ವಲ್ಪ ಡಿಲೇಲೇ ಇದೆ, ಅಂದರೆ ಪೆಂಡಿಂಗಲ್ಲಿ ಇಟ್ಕೊಂಡು ಹೋಲ್ಡಲ್ಲಿ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ಯಾವಾಗ ಅದನ್ನು ಈಚೆ ತಂದು ಎಲ್ರಿಗೂ ಹಣ ನೀಡ್ತಾರೋ ಗೊತ್ತಿಲ್ಲ. ಸರ್ಕಾರಕ್ಕೆ ಈ ರೀತಿಯಾಗಿ ಮನವಿ ಸಲ್ಲಿಸಿರೋದ್ರಿಂದ ಸೊ ಈ ರೀತಿಯಾಗಿ ನೀವು ಆ ವಯಸ್ಸಾದಂಥವ್ರಿಗೆ ಕೊಡೋದ್ರಿಂದ ಏನೂ ಯೂಸ್ ಇಲ್ಲ, ವಯಸ್ಸಿರೋರ್ಗೆ ಕೊಡಿ ಅಂದ್ಬಿಟ್ಟು ಎಲ್ಲ ತಿಳಿಸಿದ್ದಾರೆ. ಅಂತಂದರೆ ವಯಸ್ಸಿರೋರ್ಗೆ ಅಂತಂದರೆ ಎಪ್ಪತ್ತು ಎಪ್ಪತ್ತೈದು ವಯಸ್ಸಾಗಿರೋರ್ಗೆ, ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಇರೋರ್ಗೆ ಇಷ್ಟೇ, ಓಕೆನಾ. ಸೊ ಇಂಥವ್ರಿಗೆ ಕೊಡಿ, ಯೂಸ್ ಆಗುತ್ತೆ ಅಂದ್ಬಿಟ್ಟು ಮನವಿ ಪತ್ರ ಬರೆದಿದ್ದಾರೆ. ಅದ್ರ ಬಗ್ಗೆ ಏನು ಕೂಡ ಸರ್ಕಾರ ಡಿಸಿಷನ್ ತಗೊಂಡಿಲ್ಲ. ಡಿಸಿಷನ್ ತಗೊಂಡಾದ್ಮೇಲೆ ನಿಮ್ಮೆಲ್ರಿಗೂ ಕೂಡ ಪಿಂಚಣಿ ಹಣ ಎಷ್ಟೆಷ್ಟು ಜಾಸ್ತಿ ಮಾಡ್ತೀವಿ ಅಂತ ತಿಳಿಸಿದ್ರು ಸರ್ಕಾರ. ಸೊ ಅಷ್ಟು ಪಿಂಚಣಿ ಹಣ ಕೂಡ ಜಾಸ್ತಿ ಮಾಡ್ತಾರೆ. ಅವಾಗ ನಿಮ್ಮ ಖಾತೆಗೆ ಹಣ ಅನ್ನೋದು ಬರುತ್ತೆ. ಅಲ್ಲಿವರೆಗೂ ಕೂಡ ಯಾವುದೇ ರೀತಿಯಾಗಿ ಯಾವ ಡಬಲ್ ಪಿಂಚಣಿ ಹಣನೂ ಬರಲ್ಲ, ಏನೂ ಬರಲ್ಲ. ಆ್ಯಂಡ್ ನೀವು ಇವಾಗ ಸೋಷಿಯಲ್ ಮೀಡಿಯಾ ಅಂದಮೇಲೆ ನೋಡ್ತಾನೆ ಇರ್ತೀರಾ, ಡಬಲ್ ಪಿಂಚಣಿ ಹಣ ಪಡಿಬೇಕಾ, ಈ ರೀತಿಯಾಗಿ ಅರ್ಜಿ ಸಲ್ಲಿಸಿ ಏನೇನೋ ಹೇಳ್ತಾ ಇರ್ತಾರೆ. ಅದನ್ನೆಲ್ಲ ದಯವಿಟ್ಟು ನಂಬಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ ಆ ರೀತಿಯಾಗಿ ಡಬಲ್ ಪಿಂಚಣಿ ಹಣ ಮಾಡಿದ್ರೆ ಸೊ ಅದಕ್ಕೇನು ಇವಾಗ ನೀವು ಮತ್ತೆ ಅರ್ಜಿ ಸಲ್ಲಿಸಬೇಕು ಅನ್ನೋದೇನೂ ಇರಲ್ಲ. ಅದಾಗದ ಅದಾಗದೆ ಅವರು ಹಣನ ಜಾಸ್ತಿ ಮಾಡಿ ಅಮೌಂಟ್ ಹಾಕ್ತಾರೆ. ಸೊ ಅದ್ರ ಬಗ್ಗೆ ನೀವೇನು ತಲೆ ಕೆಡಿಸ್ಕೋಬೇಡಿ. ಯಾಕಂತಂದ್ರೆ ಇವಾಗ ಕೆಲವೊಂದಷ್ಟು ಇಶ್ಯೂಸ್ ಇರೋದ್ರಿಂದ ಸ್ವಲ್ಪ ಅವರು ಕೂಡ ಸುಮ್ಮನೆ ಇದ್ದಾರೆ. ಸ್ವಲ್ಪ ದಿನಗಳಲ್ಲೇ ಹಣ ನೀಡ್ಬೋದು, ಹೇಳೋಕ್ಕಾಗಲ್ಲ ಯಾವಾಗ ಯಾವ ನಿರ್ಧಾರ ಆಗುತ್ತೆ ಆ್ಯಂಡ್ ಯಾವಾಗ ಯಾವ ಚೇಂಜಸ್ ಆಗುತ್ತೆ ಅಂದ್ಬಿಟ್ಟು ಯಾರಿಗೂ ಗೊತ್ತಿಲ್ಲ ಅಲ್ವಾ. ಸೊ ವೇಟ್ ಮಾಡಿ ಅಂತ ನಾನು ಕೂಡ ಹೇಳ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಡಬಲ್ ಪಿಂಚಣಿ ಹಣ ಯಾರಿಗೆ ಸಿಗ್ತಾ ಇದೆ, ಏನು ಇದ್ರ ಬಗ್ಗೆ ಮಾಹಿತಿ ಅಂದ್ಬಿಟ್ಟು ನಾನು ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಶೇರ್ ಮಾಡುವ ಮುಖಾಂತರ ಅವ್ರಿಗೂ ಕೂಡ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.